ಕನ್ನಡ ಅಡ್ವಾನ್ಸ್ ಕೋರ್ಸ್ ಪಾರ್ಟಿಸಿಪೇಟ್ಸ್ ಇಂದ ಕೆಲವೊಂದು ಪ್ರಶ್ನೆಗಳು.
ಹಾಂ
ಸಾಧನಾ ಪಥಕ್ಕೆ ಬಂದ ಮೇಲೆ ಕೆಲ ಚಿಂತೆ ಮತ್ತು ಭಯ ಕಾಡುತ್ತಿದೆ. ಇವೆಲ್ಲ ಕರ್ಮದ ಫಲ ಎಂದಾದರೆ ಭಕ್ತನೊಬ್ಬನು ಗುರುವನ್ನು ಹೊಂದಿದ ಮೇಲೆ ಆತನ ಕರ್ಮಗಳು ಏನಾಗುತ್ತವೆ?
ನೋಡಿ, ಮನಸ್ಸಿಗೆ ಈ ಥರ ಭಾವನೆಗಳು ಬರೋ ಸಹಜ, ಬರ್ತದೆ ಹೋಗ್ತವೆ. ಸತ್ಕರ್ಮ ಮಾಡ್ತಾ ಬನ್ನಿ, ಒಳ್ಳೆ ಕರ್ಮ ಮಾಡ್ತಾ ಬನ್ನಿ, ಸಮಯಕ್ಕೆ ಸರಿಯಾಗದೆಲ್ಲ ಸರಿ ಹೋಗ್ತದೆ. ಹಾಂ, ಗುರು ಇದ್ಮೇಲೆ ಬೇರೆ ಚಿಂತೆನೇ ಮಾಡಬೇಕಾಗಿಲ್ಲ. ಅದೆಲ್ಲ ಸಮರ್ಪ ಇದಕ್ಕೆ ಸಮರ್ಪಣೆ ಮಾಡೋದು. ಬರೀ ಫಲತಾಂಬೂಲ ಸಮರ್ಪಣೆ ಮಾಡೋದು ಬೇಕಿಲ್ಲ. ಹಣ್ಣು ಕಾಯಿ ಹೂವು ವೀಳ್ಯದೆಲೆ ಇಟ್ಬಿಟ್ಟು ನಾವು ಸಮರ್ಪಣೆ ಮಾಡಿದ್ದೀವಿ ಅಂತ ಅನ್ಕೋತೀವಿ, ಅದಲ್ಲ. ಕಾಣಿಕೆಯಾಗಿ ನೀವು ಕೊಡಬೇಕಾದ್ದೇನು? ನಿಮ್ಮ ಚಿಂತೆ, ಅವಿಶ್ವಾಸ, ಅಧೈರ್ಯ ಇವೆಲ್ಲವನ್ನು ಸಮರ್ಪಣೆ ಮಾಡಿರಿ. ಹ್ಞೂ
ಗುರುದೇವ್, ಪ್ರಪಂಚದಾದ್ಯಂತ ನಿಮಗೆ ಕೋಟ್ಯಂತರ ಭಕ್ತರಿದ್ದಾರೆ. ನನ್ನ ಪ್ರಾರ್ಥನೆ ನಿಮಗೆ ತಲುಪಿದೆ ಎಂದು ಹೇಗೆ ತಿಳಿಯುವುದು?
ನಿನ್ನ ಕೆಲಸ ಆಗ್ತಾ ಇದೆಯೋ ಇಲ್ಲೋ, ಹಿಂದೆ ತಿರುಗಿ ನೋಡು, ಎಲ್ಲ ಆಗತ್ತೆ, ಏನು ಯೋಚನೆ ಮಾಡಬೇಕಾಗಿಲ್ಲ. ಹ್ಞೂ ಪ್ರಾರ್ಥನೆ ತಲುಪದಿರ ಇರ್ಲಿಕ್ಕೆ ಸಾಧ್ಯವೇ ಇಲ್ಲ. ಅದು ಹೃದಯದಿಂದ ಬಂದ ಪ್ರಾರ್ಥನೆ ತಕ್ಷಣ ತಲುಪ್ತದೆ.
ಮಂತ್ರಪುಷ್ಪದಲ್ಲಿ ಅಗ್ನಿ, ವಾಯು, ನೀರು, ಚಂದ್ರಮ, ನಕ್ಷತ್ರ ಇವುಗಳ ಪ್ರಸ್ತಾಪವಿದೆ. ಇದು ಬಹಳ ಆಸಕ್ತಿಕರವಾಗಿದೆ. ದಯವಿಟ್ಟು ಇದರ ಬಗ್ಗೆ ತಿಳಿಸಿ.
ಇದರಲ್ಲಿ ತುಂಬ ವಿಜ್ಞಾನ ಅಡಗಿದೆ. ಯಾರು ಇದನ್ನು ತಿಳ್ಕೋತಾರೋ ಅವರು ಅರಳುತ್ತಾರೆ ಅಂತ. ಯೋಪಾಂ ಪುಷ್ಪಂ ವೇದ ಪುಷ್ಪವಾನ್ ಪ್ರಜಾವಾನ್ ಪಶುಮಾನ್ ಭವತಿ ಅಂತ. ಅಂದರೆ ಜೀವನದಲ್ಲಿ ಫಲವತ್ತಾಗಿ ಚೆನ್ನಾಗಿ ಆ ಮೂಲ ತತ್ವವನ್ನು ನಾವು ತಿಳ್ಕೊಂಡಾಗ ಜೀವನದಲ್ಲಿ ಎಲ್ಲ ಥರದ ಸುಖ ಸೌಲಭ್ಯಗಳು ನಮಗೆ ಉಂಟಾಗತ್ತೆ. ಯ ಏವಂ ವೇದ ಯೋಪಾಮ ಯತನಂ ವೇದ. ಆಯತನಂ ಅಂದರೆ ಡೈಮೆನ್ಷನ್ ಅಂತ, ಮನೆ ಅಂತ. ಯೋ ಅಪಾಮ, ಅಪಾಮ್ ಅಂದರೆ ಆಪ್ತರು ಅಂತೀವಲ್ಲ, ಅಪಾ ಅಂದರೆ ನೀರು ಅಂತ ಅನ್ಕೋತೀವಿ. ನೀರೊಂದೇ ಅಲ್ಲ, ಅಪಾಮ್ ಅಂದರೆ ಪ್ರೇಮ ಅಂತ, ಪ್ರೀತಿಯಲ್ಲಿ ಯೋಪಾಮ ಯತನಂ ವೇದ ಆಯತನವಾನ್ ಭವತಿ. ಅವನು ಅವರ ಜೀವನದಲ್ಲಿ ಒಂದು ಒಳ್ಳೆಯ ಒಂದು ಬೇರೆಯೇ ಆದ ಒಂದು ಆಯಾಮವೇ ಮುಂದೆ ಬರ್ತದೆ ಅಂತ ಅದಕ್ಕೆ ಹೇಳ್ದು. ಅದು ತುಂಬ ಸ್ವಾರಸ್ಯಕರವಾದದ್ದು ಇದು.
ಹಾಗೆ ನಕ್ಷತ್ರಾಣಿ ವಾ ಅಪಾಮಾಯತನಂ, ಆ ಈ ನಕ್ಷತ್ರಗಳು ಈ ಪ್ರಪಂಚವೂ ನಡೀತಿರ್ಬೇಕಾದ್ರೆ ಆ ಆಪಸಿಂದ, ಆಪಹ ಅಂದರೆ ಆ ಯಾವುದು ಎಲ್ಲವನ್ನು ಒಂದಾಗಿ ಸೇರಿಸ್ಕೊಂಡಿರ್ತದೋ, ತನ್ನದಾಗಿ ನೋಡ್ತದೋ, ಅದು ಆ ಪ್ರೇಮದಿಂದ ತುಂಬಿದೆ ಇಡೀ ಪ್ರಪಂಚ. ಒಂದೊಂದು ಕಣವೂ ಪ್ರೇಮದಿಂದ ಇರೋದ್ರಿಂದ ಒಂದು ವಸ್ತುವಾಗಿದೆ. ಈಗ ಎಷ್ಟೋ ಕಣಗಳು ಸೇರಿ ಶರೀರ ಆಗತ್ತಲ್ಲ, ಆ ಶರೀರದಲ್ಲಿರೋ ಈ ಕಣಗಳಿಗೆಲ್ಲ ಒಂದಕ್ಕೊಂದು ಪ್ರೀತಿ ಇರೋದ್ರಿಂದ ತಾನೇ ಒಟ್ಟಿಗಿರೋದು. ಅದಿಲ್ಲ ಅಂತ ಬಿಟ್ಟು ಹೋದರೆ ಅದು ಹಾಳಾಗ್ತದೆ. ಅದು ಚೀಸ್ ಏನೋ ಒಂದು ವಸ್ತು ಕೊಳೆ ಕೊಳಿತದೆ, ಒಂದು ಹಣ್ಣು ಕೊಳಿತದೆ ಅಂತಂದರೆ ಅದರಲ್ಲಿರೋ ಎಲ್ಲ ಅಣುಗಳು ಕಣಗಳು ಒಂದಕ್ಕೊಂದು ಹೊಂದ್ಕೊಳ್ದಿರ ಬೇರೆ ಆಗ್ತಕ್ಕಂಥದ್ದು, ಅದಕ್ಕೆ ಮೃತ್ಯು ಅಂತೀವಿ. ಹಾಗೆ ಯೋಪಾಮ ಯತನಂ ವೇದ ಆ ಯತನವಾನ್ ಭವತಿ ಅಂತ. ಅಂದರೆ ಅವರು ಈ ಪ್ರಪಂಚವೇ ಅವರಿಗೆ ಮನೆಯಾಗಿರ್ತದೆ, ಅವರು ಅವರ ಮನಸ್ಸು ತುಂಬಿ ಇರ್ತದೆ, ಯಾವಾಗಲೂ ಪ್ರಸನ್ನವಾಗಿರೋಕ್ಕೆ ಒಂದು ಆಸ್ಪದ ಇದೆ ಅಂತ ಹೇಳ್ತಾ ಇರೋದು. ಆಶೀರ್ವಾದ ವಚನ ಅದು.
ಗುರುದೇವ್, ಪ್ರತಿ ಧ್ಯಾನದ ಕೊನೆಯಲ್ಲಿ ನೀವು ಹೇಳಿರುವ ಇಂಪಾದ ಅಸಂಗೋಹಂ ಪದ್ಯವನ್ನು ಕೇಳುತ್ತೇವೆ. ದಯವಿಟ್ಟು ಇದರ ಅರ್ಥವನ್ನು ತಿಳಿಸಿ.
ನೋಡಿ, ಅದು ನಿಮಗೆ ಇಂಪಾಗಿ ಕಾ ಕೇಳಿಸ್ತಾ ಇದೆಯಲ್ಲ, ಅದೇ ಅದರ ಉದ್ದೇಶ. ಇಂಪಾಗಿರಲಿ, ತಂಪಾಗಿರಲಿ, ಮನಸ್ಸು ತೆಳುವಾಗಿರಲಿ ಅನ್ನೋದಕ್ಕೋಸ್ಕರ ಅದು ಹೇಳೋದು. ಅಸಂಗೋಗಮ್ ಅಂತಂದರೆ ಮತ್ತೆ ಮತ್ತೆ ನಾನು ಈ ಶರೀರವಲ್ಲ, ನಾನು ಇವೆಲ್ಲ ಅಲ್ಲ ಅಂತ ತಮ್ಮ ನಮ್ಮನ್ನು ನಾವು ಬಹಿರ್ಮುಖವಾಗಿರ್ತಕ್ಕಂಥ ಮನಸ್ಸನ್ನು, ಈ ವಸ್ತು ವ್ಯಕ್ತಿ ಪರಿಸ್ಥಿತಿಯಲ್ಲಿ ಸಿಕ್ಕಾಕೊಂಡಿರ್ತಕ್ಕಂಥ ಮನಸ್ಸನ್ನು ಹಿಂದಕ್ಕೆ ತೆಗೆದುಕೊಂಡು ಹೋಗೋದು, ಆತ್ಮನ್ ಸಾತ್ ಆತ್ಮಸಾತ್ ಮಾಡೋದು ಅಂದರೆ ಆತ್ಮನಲ್ಲಿ ತೆಗೆದುಕೊಂಡು ಹೋಗೋದು. ಅದಕ್ಕೆ ಅಸಂಗೋಗ ಪುನಃ ಪುನಃ ಮತ್ತೆ ಮತ್ತೆ ಮಾಡ್ತಾ ಇರಬೇಕು. ಮಾಡ್ತಾ ಮಾಡ್ತಾ ಇದ್ದಾಗ ಅದು ಆಮೇಲೆ ಸ್ಥಿರವಾಗ್ತದೆ, ಅಭ್ಯಾಸದಿಂದ ಸ್ಥಿರವಾಗ್ತದೆ ಅಂತ.
ಗುರುದೇವ್, ಈಗಾಗಲೇ ನೀವು ನನ್ನ ಎಲ್ಲ ಆಸೆಗಳನ್ನು ಪೂರೈಸುತ್ತಿದ್ದೀರಿ. ನಾನು ಇದಕ್ಕೆ ಬಹಳ ಕೃತಜ್ಞನಾಗಿದ್ದೇನೆ. ಗುರುವು ನಮ್ಮೆಲ್ಲ ಆಸೆಗಳನ್ನು ಪೂರೈಸುತ್ತಿರುವಾಗ ಜೀವನದಲ್ಲಿ ಮತ್ತೇನನ್ನು ಪ್ರಾರ್ಥಿಸಬೇಕು ಅಥವಾ ಬಯಸಲು ಯೋಗ್ಯವಾದದ್ದು ಯಾವುದು?
ನೋಡು, ಪ್ರಾರ್ಥನೆ ಅಂದರೆ ಬರೀ ಕೇಳೋದೇ ಅಂತಲ್ಲ, ಬಯಸೋದೇ ಅಂತಲ್ಲ, ಧನ್ಯವಾದ ಹೇಳೋದು ಪ್ರಾರ್ಥನೆ.
ಹಾಂ, ಪ್ರಾರ್ಥನೆ ಅಂದರೆ ಏನು? ನಾನು ತುಂಬಿದೆ, ಧನ್ಯವಾದ, ನೀನು ನನ್ನ ಜೊತೆ ಇದೆಯಲ್ಲಪ್ಪ, ಹಾಗೆ ಇರು ಅಂತ ಭಗವಂತನ ಪ್ರಾರ್ಥನೆ ಮಾಡು ಅಷ್ಟೇ. ಗೊತ್ತಾಯ್ತಲ್ಲ? ಎಲ್ಲರೂ ಒಳ್ಳೆ, ಎಲ್ಲರಿಗೂ ಒಳ್ಳೆಯದಾಗಲಿ, ಲೋಕ ಸಮಸ್ತ ಸುಖಿನೋ ಭವಂತು, ಎಲ್ಲರೂ ಸುಖವಾಗಿರಲಿ, ಎಲ್ಲರಿಗೂ ಏಳ್ಗೆ ಉಂಟಾಗಲಿ, ಎಲ್ಲರ ಬುದ್ಧಿ ಚೆನ್ನಾಗಿರಲಿ ಅಂತ ಪ್ರಾರ್ಥನೆ ಮಾಡಬೇಕು. ಇವಾಗ ಏನು ಮಾಡಬೇಕು? ಮಿಕ್ಕಿದ್ದೆಲ್ಲ ನಡೀತದೆ, ಆದರೆ ಬುದ್ಧಿ ಕೆಟ್ಟೋಯ್ತು ಅಂತ ಮನುಷ್ಯನಿಗೆ ಆದರೆ ಎಲ್ಲ ಹಾಳಾಗ್ತದೆ. ಅದಕ್ಕೆ ನಮ್ಮಲ್ಲಿ ಶ್ರೇಷ್ಠವಾದ ಗಾಯತ್ರಿ ಮಂತ್ರ ಅಂತ ಹೇಳ್ತೀವಿ. ಅದರಲ್ಲಿ ಏನಿದೆ? ನಮ್ಮ ಬುದ್ಧಿ ಧಿಯೋಯೋನ ಪ್ರಚೋದನೆ, ನಮ್ಮ ಬುದ್ಧಿಗೆ ಪ್ರಚೋದನೆಯನ್ನು ಕೊಡು, ನಮ್ಮ ಬುದ್ಧಿಯು ಸರಿಯಾಗಿರಲಿ ಅಂತ ಪ್ರಾರ್ಥನೆ ಮಾಡ್ಕೊಳ್ಳೋದು. ಬುದ್ಧಿ ಸರಿ ಇದ್ಮೇಲೆ ಬೇರೆ ಎಲ್ಲ ಸರಿ ಇರ್ತದೆ, ಸರಿಯಾಗಿ ಕಾಣಿಸ್ತದೆ. ಗೊತ್ತಾಯ್ತಲ್ಲ? ಹ್ಞೂ, ಅದಕ್ಕೆ ಅದನ್ನೇ ಮಾಡಬೇಕು. ಧಿಯೋ ಯೋನ ನಮ್ಮ ನಾನು ಒಳ್ಳೆ ಬುದ್ಧಿ ಕೊಡು, ಬುದ್ಧಿ ಸಣ್ಣ ಚೆನ್ನಾಗಿರಲಿ ಅಂತ. ಮಿಕ್ಕಿದ್ದೆಲ್ಲ ದುಡ್ಡು ಕೊಡು, ಅದು ಕೊಡು, ಇದು ಕೊಡು, ಮಕ್ಕಳು ಕೊಡು, ಮದುವೆ ಆಗಲಿ, ಅದು ಇದು, ಇವೆಲ್ಲ ಚಿಕ್ಕ ಚಿಕ್ಕ ಆಸೆಗಳು, ಅವೆಲ್ಲ ಇರಲಿ, ಅದೆಲ್ಲ ತನ್ನಷ್ಟಕ್ಕೆ ಬರ್ತವೆ. ಎಲ್ಲ ಆಸೆಗಳು ಪೂರೈಸ್ತದೆ ಒಂದಲ್ಲ ಒಂದು ಸಮಯದಲ್ಲಿ. ಅದು ತಾಳ್ಮೆ, ಪ್ರಸನ್ನತೆ, ಸಂತೋಷ, ಸಂತೋಷವನ್ನು ಅಭ್ಯಾಸ ಮಾಡಬೇಕು. ಹ್ಞೂ, ಸಾಕಲ್ಲ?
ಗುರುದೇವ್, ಇನ್ಸ್ಟಾಗ್ರಾಮ್ ಹ್ಯಾಂಡಲಿಂದ ಒಂದಿಷ್ಟು ಕ್ವಶನ್ಸ್.
ಹ್ಞೂ.
ಬಹಳಷ್ಟು ಜನ ನಮ್ಮ ಜೀವನ ಎಲ್ಲ ನಮ್ಮ ಹಣೆ ಬರಹ ಇದ್ದ ಹಾಗೆ ಎಂದು ಹೇಳುತ್ತಾರೆ. ನಮ್ಮ ಹಣೆ ಬರಹವನ್ನು ಎಷ್ಟು ನಂಬಬೇಕು?
ಕಳೆದು ಹೋಗದದ್ದೆಲ್ಲ ಹಳೆ ಬರ ಅಂತ ಅಂದ್ಬಿಟ್ಟು ಮಾಡ್ಕೋಬೋದು. ಮುಂದೆ ಬರೋದನ್ನೆಲ್ಲ ನಮ್ಮ ಪ್ರಯತ್ನದಿಂದ ನಾವು ಏನು ಹೇಗೆ ಮಾಡಬೇಕು ಅದನ್ನು ಮಾಡ್ತಾ ಹೋಗ್ಬೇಕು. ಗೊತ್ತಾಯ್ತಲ್ಲ? ಬುದ್ಧಿವಂತರು ಏನು ಮಾಡ್ತಾರೆ? ಭೂತಕಾಲವನ್ನು ಹಣೆ ಬರಹ ಅಂತ ನೋಡ್ತಾರೆ, ಭವಿಷ್ಯವನ್ನು ನಮ್ಮ ಭಾಗ್ಯ ನಮಗಿದೆ ಅದರ ಪ್ರಕಾರ ನಡೀತದೆ ಅಂತ ನೋಡ್ತಾರೆ, ವರ್ತಮಾನದಲ್ಲಿ ಸಂತೋಷವಾಗಿರ್ತಾರೆ. ಗೊತ್ತಾಯ್ತಲ್ಲ?
ಮನಸ್ಸಿನಲ್ಲಿ ಒಂದಲ್ಲ ಒಂದು ವಿಚಾರಗಳು ಓಡುತ್ತಲೇ ಇರುತ್ತವೆ. ಇದನ್ನು ಹೇಗೆ ಮೀರುವುದು?
ಬಹಳಷ್ಟು ನಾವು ಈ intimate note to the sincere seeker ಅನ್ನೋದ್ರಲ್ಲಿ ಬರೆದಿದೆ, ಎಲ್ಲ ಅದು ತೆಗೆದುಕೊಂಡು ಹೋದ್ರಿ ನೋಡಿ ಗೊತ್ತಾಗುತ್ತೆ ಮನಸ್ಸನ್ನು ಹೇಗೆ ಸ್ಥಿಮಿತಕ್ಕಿಡೋದು ಅನ್ನೋದನ್ನ ಅದ್ರ ಬಗ್ಗೆ ಹಲವಾರು ಪಾಯಿಂಟ್ಸ್ ಕೊಟ್ಟಿದ್ದೀವಿ. ಹಾಂ, ಧ್ಯಾನ ಮಾಡಿ, ಪ್ರಾಣಾಯಾಮ ಮಾಡಿ, ಸೇವೆಯಲ್ಲಿ ತೊಡಗಿ, ಚಿಕ್ಕ ಚಿಕ್ಕ ವರೀಸನ್ನೆಲ್ಲ ಬಿಟ್ಟು ದೊಡ್ಡದಾಗಿ ಯೋಚನೆ ಮಾಡಿ. ನಾವು ವಿಜ್ಞಾನ ಭೈರವ ಅನ್ನೋ ಪ್ರವಚನ ಮಾಲಿಕೆಯಲ್ಲಿ ಇದರ ಬಗ್ಗೆ ಎಲ್ಲ ತುಂಬ ಹೇಳಿದ್ದೀವಿ. ಹ್ಞೂ, ಸಾಕಲ್ಲ ಇವತ್ತಿಗೆ?
ಗುರುವಚನ ಉಪದೇಶ, ಗುರುವಚನ ಪರಭಕ್ತಿ, ಗುರುವಚನ ಮೋಕ್ಷಬಹುದು. ಗುರುವಚನ ಮೋಕ್ಷ ಪದ, ಗುರುವಚನ ಮೋಕ್ಷ ಪದ, ಗುರುವಚನ ಪರಮಾರ್ಥ ಸರ್ವಜ್ಞ, ಗುರುವಚನ ಪರಮಾರ್ಥ ಸರ್ವಜ್ಞ. ಮೊಸರು ಕಡೆಯಲು ಬೆಣ್ಣೆಯೊಸದು ತೋರುವ ತೆರದಿ, ಮೊಸರು ಕಡೆಯಲು ಬೆಣ್ಣೆಯೊಸೆದು ತೋರುವ ರೀತಿ, ಹಸನಪ್ಪ ಗುರುವಿನ ಉಪದೇಶದಿಮ್ಮುಕ್ತಿ. ಮೊಸರು ಕಡೆಯಲು ಬೆಣ್ಣೆಯೊಸೆದು ತೋರುವ ತೆರದಿ, ಹಸನಪ್ಪ ಗುರುವಿನ ಉಪದೇಶದಿಮ್ಮುಕ್ತಿ. ವಶವಾಗದಿಹುದೇ ಸರ್ವಜ್ಞ, ವಶವಾಗದಿರುವುದೇ ಸರ್ವಜ್ಞ, ವಶವಾಗದಿರುವುದೇ ಸರ್ವಜ್ಞ. ಬೊಮ್ಮನೆಂಬುದು ತಾನು ಒಮ್ಮಾರು ದೂರವೇ, ಬೊಮ್ಮನೆಂಬುದು ತಾನು ಒಮ್ಮಾರು ದೂರವೇ, ಒಮ್ಮೆ ಗುರುವಿನ ಉಪದೇಶ ಒಪ್ಪಿದಡೆ, ಒಮ್ಮೆ ಗುರುವಿನ ಉಪದೇಶ ಒಪ್ಪಿದೊಡೆ, ಗಮ್ಮನೆ ಮುಕ್ತಿಯು ಸರ್ವಜ್ಞ, ಗಮ್ಮನೆ ಮುಕ್ತಿಯು ಸರ್ವಜ್ಞ, ಗಮ್ಮನೆ ಮುಕ್ತಿಯು ಸರ್ವಜ್ಞ.